ಇದು ನೋಡಿ ಸ್ನೇಹಿತರೆ, ಇದು ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಸಮಾಧಿಯ ಸ್ಥಳದಲ್ಲಿರ್ತಕ್ಕಂತಹ ಒಂದು ದೃಶ್ಯಾವಳಿಗಳನ್ನು ಈ ರೀತಿಯಾಗಿ ಮಾಡಿದ್ದಾರೆ. ಬ್ರಿಟಿಷರೊಂದಿಗೆ ನಮ್ಮ ಭಾರತೀಯರು ಯಾವ ರೀತಿಯಾಗಿ ಹೋರಾಟವನ್ನು ಮಾಡ್ತಾಯಿದ್ರು, ಪ್ರಮುಖವಾಗಿ ನಮ್ಮ ಕಿತ್ತೂರಿನ ಜನತೆ ಯಾವ ರೀತಿಯಾಗಿ ಹೋರಾಟ ಮಾಡ್ತಾಯಿದ್ರು ಅನ್ನುವಂತಹ ದೃಶ್ಯಾವಳಿಗಳನ್ನು ನಾವಿಲ್ಲಿ ನೋಡ್ಬೋದು. ಅವರು ಬಳಸ್ತಿರ್ತಕ್ಕಂಥ ಒಂದು ಮದ್ದು ಗುಂಡುಗಳನ್ನು ಕೂಡ ನಾವು ನೋಡ್ಬೋದು. ಕಿತ್ತೂರಾಣಿ ಚೆನ್ನಮ್ಮ ಕೈಯಲ್ಲಿ ಕತ್ತಿಯನ್ನು ಹಿಡಿದು ಟ್ಯಾಕ್ರೆ ಅಂತಕ್ಕಂತಹ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನು ಕೊಲ್ತಿರ್ತಕ್ಕಂಥ ಒಂದು ದೃಶ್ಯಾವಳಿಗಳನ್ನು ನಾವು ನೋಡ್ಬೋದು. ಅದೇ ರೀತಿಯಾಗಿ ಅನೇಕರು ವಿವಿಧ ರೀತಿಯ ಭಂಗಿಯಲ್ಲಿ ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದು ಕಿತ್ತೂರಾಣಿ ಚೆನ್ನಮ್ಮನ ಒಂದು ಆಸ್ಥಾನದಲ್ಲಿ ಈ ರೀತಿಯಾಗಿ ರಾಜ್ಯಸಭೆ ನಡೀತಾ ಇತ್ತು. ಇದನ್ನು ನಾವು ಒಡ್ಡೋಲಗ ಅಂಥೇಳಿ ಕರಿತೀವಿ. ಈ ರೀತಿಯಾಗಿ ಮಂತ್ರಿಗಳಿಗೆ ಆದೇಶವನ್ನು ನೀಡ್ತಾ ಇದ್ಲು. ಇದು ನೋಡಿ ಸ್ನೇಹಿತರೆ, ಇದು ಕಿತ್ತೂರಾಣಿ ಚೆನ್ನಮ್ಮನ ಆಸ್ಥಾನದ ಒಂದು ಯುದ್ಧದಲ್ಲಿ ತನ್ನ ಒಂದು ಗಂಡ ಮತ್ತು ಮಗನನ್ನು ಕಳೆದುಕೊಂಡಿರ್ತಕ್ಕಂತಹ ಕಿತ್ತೂರಾಣಿ ಚೆನ್ನಮ್ಮ ಅವರ ಒಂದು ಸಿಂಹಾಸನದ ಮೇಲೆ ಒಂದು ದತ್ತುಪುತ್ರನನ್ನು ತೆಗೆದುಕೊಂಡು, ಶಿವಲಿಂಗ ಎನ್ನುವಂತಹ ದತ್ತುಪುತ್ರವನ್ನನ್ನು ತೆಗೆದುಕೊಂಡು ಅಧಿಕಾರದಲ್ಲಿರಿಸಿರುವುದನ್ನು ನಾವು ಈ ಸಂದರ್ಭದಲ್ಲಿ ನೋಡ್ಬೋದು.
ಸರ್, ಬೆಳಗ್ಗೆ ಫೋಟೋ ತೆಗೆದು ಸರ್, ಫೋಟೋ ತೆಗೆದು.
ಇದ ಇದು ನೋಡಿ ಸ್ನೇಹಿತರೆ, ಕಿತ್ತೂರಾಣಿ ಚೆನ್ನಮ್ಮನ ಒಂದು ಸಮಾಧಿಯನ್ನು ನಾವಿಲ್ಲಿ ನೋಡ್ಬೋದು. ಈ ಒಂದು ಸಮಾಧಿಯನ್ನು ಎರಡು ನೂರು ವರ್ಷಗಳ ಹಿಂದೆ ಬ್ರಿಟಿಷರಿಗೂ ಮತ್ತು ನಮ್ಮ ಭಾರತೀಯರಿಗೂ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಒಂದು ಸಮಾಧಿ ಇದಾಗಿದೆ.
ಕಿತ್ತೂರು ರಾಣಿ ಚೆನ್ನಮ್ಮನನ್ನು ನೋಡಲಿಕ್ಕೆ ಸಂಗೊಳ್ಳಿ ರಾಯಣ್ಣ ಸ್ವಾಮಿಯ ವೇಷದಲ್ಲಿ ಬಂದು ಇವಳ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾನೆ. ತದನಂತರ ಬ್ರಿಟಿಷರ ಒಂದು ಕುತಂತ್ರ ನೀತಿಯಿಂದಾಗಿ ಸಂಗೊಳ್ಳಿ ರಾಯಣ್ಣ ತೀರಿಕೊಂಡ ಎಂಬ ಒಂದು ಸುದ್ದಿಯನ್ನು, ಒಂದು ವಾರ್ತೆಯನ್ನು ಕಳಿಸ್ತಾರೆ. ಕಳಿಸಿದ ನಂತರ ಈ ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಕೈಯಲ್ಲಿರ್ತಕ್ಕಂಥ ಒಂದು ಉಂಗುರವನ್ನು ತೆಗೆದುಕೊಂಡು ಅದನ್ನು ಜಜ್ಜಿಕೊಂಡು ಸಾವನ್ನಪ್ಪಿದ್ಲು ಅನ್ನುವಂತಹ ಇತಿಹಾಸವಿರತಕ್ಕಂಥ ಒಂದು ಪ್ರತೀತಿಯನ್ನು ನಾವು ಇಂದಿಗೂ ಕೂಡ ಕಾಣ್ಬೋದು. ಇದೇ ನೋಡಿ ಕಿತ್ತೂರಾಣಿ ಚೆನ್ನಮ್ಮಳ ಒಂದು ಸಮಾಧಿಯ ಸ್ಥಳ. ನೋಡಿ, ಈ ಸಮಾಧಿಯ ಪಕ್ಕದಲ್ಲಿಯೇ ಈ ರೀತಿ ಇರತಕ್ಕಂತಹ ದೃಶ್ಯಾವಳಿಗಳನ್ನು ನಾವು ಕಾಣ್ಬೋದು. ಇದೊಂದು ಪ್ರೇಕ್ಷಣೀಯ ಸ್ಥಳವೆಂದೇ ಹೇಳ್ಬೋದು. ಇನ್ನೂ ಅನೇಕ ರೀತಿಯ ಅಭಿವೃದ್ಧಿಗಳನ್ನು ಇಂದಿನ ಸರ್ಕಾರ ಮಾಡ್ತಾ ಇದೆ. ಇನ್ನೂ ಕೂಡ ಇಲ್ಲಿ ಕಾಮಗಾರಿ ಪ್ರಗತಿಯಲ್ಲಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಅನೇಕ ರೀತಿಯ ಅಭಿವೃದ್ಧಿಗಳನ್ನು ಈ ಒಂದು ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದಂತಹ ಐತಿಹಾಸಿಕ ಸ್ಥಳ ಇದಾಗಲಿದೆ. ಇನ್ನೂ ಅನೇಕ ರೀತಿಯ ಕಾರ್ಯಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಂದು ವಿಷಯವನ್ನು ತಿಳಿಸೋದೇನಪ್ಪ ಅಂತಂದರೆ, ನಮ್ಮ ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಸಮಾಧಿಯನ್ನು ತಾವೆಲ್ಲರೂ ಬಂದು ನೋಡಿ ಅವಳ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಇಂಥ ಮಗಳು ಜನಿಸಲಿ ಅನ್ನುವಂಥ ಒಂದು ಹರಕೆಯನ್ನು ಕಟ್ಟಿಕೊಳ್ಳ ಕಟ್ಟಿಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ಮಾಹಿತಿಯನ್ನು ತಮಗಾಗಿ ನಿಮ್ಮ ಮುಂದೆ ನೀಡಿರ್ತಕ್ಕಂಥವನು ಸಂತೋಷ್ ಮಾಡಹಳ್ಳಿ.